ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಶರೀರದ ಶುದ್ಧೀಕರಣ ಮಾಡಿಕೊಳ್ತಕ್ಕಂಥ ಮನೆಮದ್ದನ್ನು ನೋಡೋಣ. ಶರೀರ ತಲೆಯಿಂದ ಪಾದದವರೆಗೂ ಶರೀರ ಶುದ್ಧವಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳ್ಕೊಡ್ತೇನೆ. ಅದನ್ನು ನೀವು ಪ್ರತಿನಿತ್ಯ ಒಂದು ತಿಂಗಳು ಬಿಟ್ಟು ಬಿಡದೆ ಸೇವನೆ ಮಾಡಬೇಕು. ಅದರ ಜೊತೆಗೆ ಕೆಲವೊಂದಿಷ್ಟು ಆಹಾರ ಕ್ರಮವನ್ನು ಹೇಳ್ಕೊಡ್ತೇನೆ, ಹಾಗೆ ನಂಗನ ಕ್ರಮವನ್ನು ಕೂಡ ಹೇಳ್ಕೊಡ್ತೇನೆ. ಲಂಗನ ಕ್ರಮ, ಲಂಗನಂ ಪರಮೌಷಧಂ ಅಂತ ಹೇಳ್ತಾರೆ. ಸ್ವಚ್ಛತೆಗಾಗಿ ಲಂಗನವೇ ಪರಮ ಶಕ್ತಿ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಹಾಗಿದ್ರೆ ಲಂಗನ ಅಂದ್ರೇನು, ಆ ಒಂದು ಪೇಯ ಯಾವುದು ಅಂತಕ್ಕಂಥದ್ದನ್ನು ಈಗ ನೋಡೋಣ. ಈ ಒಂದು ಮನೆಮದ್ದನ್ನು ಮಾಡಿಕೊಂಡು ನಾವು ಹೇಳ್ದಂಗೆ ಸರಿಯಾಗಿ ಒಂದು ಎರಡು ಮೂರು ತಿಂಗಳು ಫಾಲೋ ಮಾಡೋದ್ರಿಂದ ಶರೀರ ಸಂಪೂರ್ಣವಾಗಿ ಶುದ್ಧ ಆಗ್ತದೆ. ಶರೀರದಲ್ಲಿರ್ತಕ್ಕಂಥ ಪಂಚಭೂತಗಳು ಶುದ್ಧ ಆಗ್ತವೆ. ಈ ಶರೀರ ರಚನೆ ಆಗಿರ್ತಕ್ಕಂಥದ್ದು ಪಂಚಭೂತಗಳಿಂದ. ಯಾವಾಗ ಪಂಚಭೂತಗಳು ಶುದ್ಧ ಆಗ್ತವೆ ಆವಾಗ ನಮ್ಮ ದೇಹಕ್ಕೆ ಯಾವ ಕಾಯಿಲೆಗಳು ಅಪ್ಪಳಿಸೋದಿಲ್ಲ, ಯಾವ ಕಾಯಿಲೆಗಳು ಬರೋದಿಲ್ಲ. ಬಂದಿರೋ ಕಾಯಿಲೆಗಳು ಕೂಡ ಶರೀರ ಶುದ್ಧ ಆದರೆ ತನ್ನಿಂತಾನೇ ನಿವಾರಣೆ ಆಗಿಬಿಡ್ತವೆ. ಎಲ್ಲ ಕಾಯಿಲೆಗಳು ಹೇಳ ಹೆಸರಿಲ್ಲದಂತೆ ಓಡೋಗ್ಬಿಡ್ತವೆ. ಅದಕ್ಕೆ ಶರೀರ ಶುದ್ಧವಾಗಿದ್ದರೆ ಆರೋಗ್ಯ ಗಟ್ಟಿಯಾಗಿರ್ತದೆ. ಮನೆ ಶುದ್ಧ ಶುದ್ಧ ಆಗಿದ್ದರೆ ಹೇಗೆ ಮನೆಯಲ್ಲಿ ವಾತಾವರಣ ಚೆನ್ನಾಗಿರ್ತದೆ, ಮನೆಯಲ್ಲಿರ್ಲಿಕ್ಕೆ ಹೇಗೆ ನಮಗೆ ಮನಸ್ಸಾಗ್ತದೆ, ಹಾಗೆ ಶರೀರ ಶುದ್ಧವಾದರೆ ಶರೀರದಲ್ಲಿ ಕಿಡ್ನಿ, ಲಿವರು, ಹಾರ್ಟು ಇವೆಲ್ಲ ಏನಿದಾವಲ್ಲ ಇವುಗಳಿಗೆ ಕೆಲಸ ಮಾಡಲಿಕ್ಕೆ ಒಂದು ಉಲ್ಲಾಸ ಬರ್ತದೆ. ಯಾವಾಗ ಇವುಗಳು ಉಲ್ಲಾಸದಿಂದ ಕೆಲಸ ಮಾಡ್ತವೆ ಆವಾಗ ನಮ್ಮ ಆರೋಗ್ಯ ಗಟ್ಟಿಯಾಗಿದ್ದೇ ಇರ್ತದೆ. ಅದಕ್ಕೆ ಶರೀರ ಸ್ವಚ್ಛ ಆಗಿರಬೇಕು. ಶರೀರದ ಸ್ವಚ್ಛತೆಯೇ ಆರೋಗ್ಯದ ಮೂಲ ಬುನಾದಿ ಅಂತ ಹೇಳ್ಬೋದು. ಅದಕ್ಕಾಗಿ ಅಂಥ ಶರೀರದ ಶುದ್ಧೀಕರಣದ ಕ್ರಮವನ್ನು ಈಗ ನೋಡೋಣ. ಏನು ಮಾಡಬೇಕು ಅಂದರೆ, ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ನಷ್ಟು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಬೇಕು. ಆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ನಲ್ಲಿ ಒಂದೆರಡು ಚಮಚ ಹಸಿ ಶುಂಠಿ ರಸ, ಆರು ಚಿಟಿಕೆ ಕಾಳುಮೆಣಸಿನ ಪುಡಿ, ಅರ್ಧ ಚಮಚ ಸೈಂಧವ ಲವಣ ಹಾಗೂ ಅದರಲ್ಲಿ ನೀವೇನು ಹಾಕೋಬೋದು ಅಂತೇಳಿದ್ರೆ ಒಂದು ನಾಲ್ಕು ಚಿಟಿಕೆಯಷ್ಟು ಹಿಂಗನ್ನು ಬೆರೆಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರಿಂದ ಅದ್ಭುತವಾಗಿರ್ತಕ್ಕಂಥ ಲಾಭಗಳಾಗ್ತವೆ. ಬೇಕಂತ ಹೇಳಿದರೆ ಅದರಲ್ಲಿ ಅಲೋವೆರಾದ ರಸವನ್ನು ಕೂಡ ಹಾಕ್ಕೋಬೋದು. ಎಷ್ಟು ಅಂತ ಹೇಳಿದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್ನಷ್ಟು ಅಲೋವೆರಾ ರಸವನ್ನು ಹಾಕ್ಕೋಬೋದು. ಇಷ್ಟು ಅಲೋವೆರಾ ಮತ್ತು ನೆಲ್ಲಿಕಾಯಿ ಇವೆರಡೂ ಸೇರಿದಾಗ ಸೋನೆಪೆ ಸುಹಾಗ ಅಂತ ಹೇಳ್ತಾರಲ್ಲ, ಅಷ್ಟು ಅದ್ಭುತ ಆಗುತ್ತೆ. ನೀವು ಎರಡನ್ನೂ ಸೇರಿಸಿ ಕುಡಿದ್ರೆ ಇನ್ನೂ ಲಾಭ ಅದ್ರದ್ದು ಜಾಸ್ತಿ ಆಗುತ್ತೆ. ಅದಕ್ಕೆ ನೆಲ್ಲಿಕಾಯಿ ಸಿಕ್ಕರೆ ನೆಲ್ಲಿಕಾಯಿ ಕುಡೀರಿ, ಇಲ್ಲಾಂದರೆ ಅಲೋವೆರಾ ಅವೆರಡೂ ಸೇರಿಸಿ ಕುಡೀರಿ. ಇದನ್ನು ನೀವು ಬೆಳಗ್ಗೆದ್ದು ಪ್ರಯೋಗ ಮಾಡಿ ನೋಡಿ. ಡೇ ಒನ್ನಿಂದನೇ ನಿಮ್ಮ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ, ಡೇ ಒನ್ನಿಂದ ನಿಮ್ಮ ಅಜೀರ್ಣದ ಸಮಸ್ಯೆಗೆ ಪರಿಹಾರ. ಶರೀರ ಹೆಂಗಾಗುತ್ತೆ ಅಂದರೆ ಒಂಥರ ಲೈಟ್ ಆಗುತ್ತೆ, ಹಗುರ ಆಗ್ತದೆ. ಹಾಗೆ ನೀವೆಷ್ಟೇ ಕೆಲಸ ಮಾಡಿದರೂ ಕೂಡ ಸುಸ್ತಾಗೋದಿಲ್ಲ, ಆಯಾಸ ಆಗೋದಿಲ್ಲ, ತುಂಬ ಸ್ಟ್ರಾಂಗ್ ಆಗಿರ್ತದೆ ಶರೀರ. ಇದರ ಪ್ರಯೋಗವನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ನಂಗ ಲಂಘನಂ ಪರಮೌಷಧಂ ಅಂತ ಏನು ಹೇಳಿದೆ ನಾನು ಅಂತ ಹೇಳಿದ್ರೆ, ಲಂಘನ ಅಂದರೆ ಉಪವಾಸ. ಹತ್ತು ಬಗೆಯ ಉಪವಾಸ ಲಂಘನ ಕ್ರಮಗಳನ್ನು ಹೇಳ್ತಾರೆ ಆಯುರ್ವೇದದಲ್ಲಿ. ಅದರಲ್ಲಿ ಒಂದು ಪ್ರಕಾರದ ಲಂಘನ ಕರ್ಮವನ್ನು ನಿಮ್ಗೆ ಹೇಳ್ತೇನೆ ನಾನು. ಏನಂದರೆ, ವಾರಕ್ಕೆ ಒಂದು ದಿನ ನೀವೇನು ಮಾಡಬೇಕು, ಸೊಪ್ಪು, ತರಕಾರಿ, ಹಣ್ಣು, ಹಾಲು ಇದರ ಮೇಲೇ ಇರಬೇಕು. ಸೊಪ್ಪು, ತರಕಾರಿ, ಹಣ್ಣು, ಹಾಲು. ಹಣ್ಣು ಮತ್ತು ಹಾಲುಗಳನ್ನು ಒಟ್ಟಿಗೆ ಸೇವನೆ ಮಾಡಬಾರ್ದು. ಬೆಳಗ್ಗೆ ಹಣ್ಣು ತಿಂದರೆ ಮಧ್ಯಾಹ್ನ ಹಾಲು ಕುಡಿಬೋದು ಅಥವಾ ರಾತ್ರಿ ಹಾಲು ಕುಡಿಬೋದು. ಹೀಗೆ ಹಣ್ಣು ತರಕಾರಿ ಒಟ್ಟಿಗೆ ಸೇವನೆ ಮಾಡೋದು ವಿರುದ್ಧ. ಆದರೆ ಉಪವಾಸದಲ್ಲಿ, ಲಂಘನದಲ್ಲಿ ಇವೆಲ್ಲ ಪದಾರ್ಥಗಳನ್ನು ಬಳಸ್ಬೋದು ಅಂತ ಆಯುರ್ವೇದದಲ್ಲಿ ಲಂಘನದ ಪಥ್ಯ ಹೇಳ್ತಾರೆ. ಇದನ್ನು ಸರಿಯಾಗಿ ಬಳಸೋದ್ರ ಮೂಲಕ ನಿಮ್ಮ ಆರೋಗ್ಯದ ಒಂದು ಶಕ್ತಿನ ನೀವು ವೃದ್ಧಿಸ್ಕೊಳ್ಬೋದು. ಯಾಕಂದರೆ ಲಂಘನ ನಮ್ಮ ಶರೀರದಲ್ಲಿ ವೀರ್ಯ ವೃದ್ಧಿಯನ್ನು ಮಾಡ್ತದೆ, ಓಜಸ್ಸು ತೇಜಸ್ಸು ಪ್ರಾಣವನ್ನು ಕ್ರಿಯಾಶೀಲಗೊಳಿಸುತ್ತೆ, ವಾತ ಪಿತ್ತ ಕಫವನ್ನು ಸಮತೋಲನಕ್ಕೆ ತರ್ತದೆ, ಹಾಗೂ ಜಠರಾಗ್ನಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಇವೆಲ್ಲದರ ಜೊತೆಗೆ ನಮ್ಮ ಪ್ರತಿರಕ್ಷಕ ಶಕ್ತಿನ ಗಟ್ಟಿಗೊಳಿಸುತ್ತೆ. ಇಷ್ಟೆಲ್ಲ ಇದ್ದರೆ ನಮ್ಮ ಶರೀರದಲ್ಲಿ ಯಾವ ರೋಗಗಳು ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಈ ಒಂದು ಪಂಚಭೂತ ಶುದ್ಧಿ ಪ್ರಕ್ರಿಯೆ ಇದು ಶರೀರದ ಎಲ್ಲ ಭೂತಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಈ ಒಂದು ಜ್ಯೂಸ್ ಥೆರಪಿ. ಇದನ್ನು ಮಾಡೋದ್ರ ಜೊತೆಗೆ ವಾರಕ್ಕೊಂದ್ಸಲಿ ನೀವು ಹಣ್ಣು, ತರಕಾರಿ, ಸೊಪ್ಪನ್ನು ಸೇವನೆ ಮಾಡೋದು, ಅಥವಾ ವರ್ಷಕ್ಕೊಂದು ಇಪ್ಪತ್ತೊಂದು ದಿವಸ ಸೊಪ್ಪು, ತರಕಾರಿ, ಹಣ್ಣಿನ ಮೇಲೇ ಇರಬೇಕು. ಇದರಿಂದನೂ ಕೂಡ ಏನಾಗ್ತದೆ, ಭೂತ ಶುದ್ಧೀಕರಣ ಆಗ್ತದೆ. ಇದು ಅದ್ಭುತವಾಗಿರ್ತಕ್ಕಂಥ ಪ್ರಕ್ರಿಯೆ ಶರೀರದ ಸಂಪೂರ್ಣವಾಗಿರ್ತಕ್ಕಂಥ ಸ್ವಚ್ಛತೆಗೆ. ಇದನ್ನು ನೀವು ಮಾಡ್ಕೊಳ್ಬೇಕು. ಇಪ್ಪತ್ತೊಂದು ದಿನ ಬೇರೆ ಏನು ತಿನ್ನಬಾರ್ದು, ಸೊಪ್ಪು, ತರಕಾರಿ, ಹಣ್ಣು. ಸೊಪ್ಪು ತರಕಾರಿನ ನೀವು ಹಸಿದಾಗಿ ತಿಂದಾಗ ಕೆಲವೊಬ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅಂಥವ್ರು ಸೊಪ್ಪು ತರಕಾರಿನ ಬೇಯಿಸಿ ಅದರ ಮೇಲೆ ಸ್ವಲ್ಪ ಕುದು ಬೇಯಿಸೋ ಟೈಮಲ್ಲಿ ಅದರಲ್ಲಿ ಉಪ್ಪು ಹಾಕಿ ಸ್ವಲ್ಪ ಪ್ರಮಾಣದಲ್ಲಿ ತುಪ್ಪ, ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಕಾಳುಮೆಣಸು, ಹಸಿ ಶುಂಠಿ, ಅರಿಶಿನ ಪುಡಿ ಇವೆಲ್ಲ ಹಾಕಿ ಬೇಯಿಸ್ಕೊಂಡು ತಿನ್ಬೋದು. ಹೀಗೆ ನೀವು ಸೂಪ್ ಮಾಡ್ಕೊಂಡಾದರೂ ಕುಡಿಬೋದು, ತರಕಾರಿ ಬೇಯಿಸ್ಕೊಂಡಾದರೂ ತಿನ್ಬೋದು, ಹಾಗೆ ತರಕಾರಿ ಹಸಿದಾಗಿ ತಿನ್ಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಹಣ್ಣನ್ನು ತಿನ್ಬೋದು. ಹೀಗೆ ಇಪ್ಪತ್ತೊಂದು ದಿವಸ ಇದೇ ಪರಿಕ್ರಮವನ್ನು ಮಾಡಿದರೆ ಶರೀರ ಸಂಪೂರ್ಣವಾಗಿ ಸ್ವಚ್ಛ ಆಗುತ್ತೆ. ಹಾಗೂ ನಾನು ಹೇಳಿರ್ತಕ್ಕಂಥ ಜ್ಯೂಸ್ಗಳನ್ನು ಅದರ ಜೊತೆಗೆ ಪ್ರಯೋಗ ಮಾಡಬೇಕು. ಇದು ಶರೀರ ಶುದ್ಧೀಕರಣದ ಅದ್ಭುತ ಪ್ರಕ್ರಿಯೆ. ಒಂದು ತಿಂಗಳಲ್ಲಿ ನಿಮಗೆ ಒಂದು ವರ್ಷಕ್ಕೆ ಬೇಕಾಗಿರೋ ಶುದ್ಧೀಕರಣ ನಿಮ್ಮ ದೇಹದಲ್ಲಿ ಗಟ್ಟಿಯಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಈ ಶರೀರ ಸ್ವಚ್ಛ ಆಯಿತು ಅಂತ ಹೇಳಿದ್ರೆ ಶರೀರಕ್ಕೆ ಯಾವ ರೋಗಗಳು ಬರೋದಿಲ್ಲ. ಆತ್ಮೀಯರೇ, ಈ ಒಂದು ಆಹಾರ ಪದ್ಧತಿಯಲ್ಲಿ ನಾವು ಕೆಲವೊಂದಿಷ್ಟು ಬದಲಾವಣೆ ಮಾಡಿಕೊಳ್ಳೇಬೇಕು. ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣು ಜಾಸ್ತಿ ತಿನ್ನಬೇಕು. ರಾತ್ರಿ ಬೇಗ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಬೇಕು. ರಾತ್ರಿ ಆಹಾರ ಲಘುವಾಗಿರಬೇಕು. ಮತ್ತು ಆಹಾರವನ್ನು ಚೆನ್ನಾಗಿ ಅಗದು ತಿನ್ನಬೇಕು. ಇಷ್ಟೆಲ್ಲ ಪ್ರಯೋಗ ಮಾಡೋದ್ರಿಂದ ಶರೀರ ಶುದ್ಧವಾಗುತ್ತೆ, ಆರೋಗ್ಯ ಗಟ್ಟಿಯಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಜೊತೆಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲನ್ನು ತಾವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.